ಶಿಕ್ಷಣ ಇಲಾಖೆಯ ಬೇರೆ ಬೇರೆ ಸ್ಥಳಗಳಲ್ಲಿ ನಾನು ಕೆಲಸ ಮಾಡಿದ್ದೇನೆ ಮತ್ತು ಬೇರೆ ಬೇರೆ ಸ್ಥಳಗಳಲ್ಲಿಯೂ ಕೂಡ ಕೆಲವೊಂದು ಸಾಮಾಜಿಕವಾದಂಥ ಕಾರ್ಯಕ್ರಮಗಳಲ್ಲಿ ತೊಡಗಿಸಿಕೊಂಡಿದ್ದೇನೆ. ಬಹುಶಃ 81 ಸಂಖ್ಯೆ, ಪುರಸ್ಕೃತರ ಸಂಖ್ಯೆ 81. ಇಷ್ಟು ವರ್ಷಗಳಲ್ಲಿ ನಾನು ಕೇಳಿದಂಥ ಅತ್ಯಂತ ದೊಡ್ಡದಾಗಿರುವಂಥ ಒಂದು ಸಂಖ್ಯೆ ಅಂದರೆ ಬಹುಶಃ ಈ 81 ಎನ್ನುವಂಥದ್ದು. ಅದು ನನ್ನ ತಾಲೂಕಿನ ಅವರ್ಸಾ ಗ್ರಾಮದಲ್ಲಿ ನಡೆಯುತ್ತಿರುವಂಥ ಅತ್ಯಂತ ಪ್ರೇರಣಾತ್ಮಕವಾದ, ಅತ್ಯ ಉತ್ಸಾಹದಿಂದ ಕೂಡಿದ, ಅತ್ಯ ಮುತುವರ್ಜಿಯಿಂದ ಮುಂದುವರೆದಂತಹ, ಎಲ್ಲಕ್ಕಿಂತ ಮುಖ್ಯವಾಗಿ ಪ್ರಾಯೋಜಕರಿಂದ ಇದು 13 ವರ್ಷಗಳಿಂದ ನಿರಂತರವಾಗಿ ನಡ್ಕೊಂಡು ಬಂದಿರುವಂಥ ಒಂದು ವ್ಯವಸ್ಥೆ ಅಂತ ಹೇಳೋದಷ್ಟೇ ಅಲ್ಲ, ಬಹುಶಃ ಇಡೀ ನಮ್ಮ ಉತ್ತರ ಕನ್ನಡ ಜಿಲ್ಲೆಗೆ ಮತ್ತು 81 ಜನರ ಸಾರಥ್ಯವನ್ನು ವಹಿಸಿಕೊಂಡು ಮುಂದೆ ಹೋಗುವುದಕ್ಕೆ ಇಡೀ ಜಿಲ್ಲೆಗೆ ಮಾದರಿಯಾಗಿರುವಂಥ ಏಕೈಕ ಕಾರ್ಯಕ್ರಮ ಅಂತ ಹೇಳಿದ್ರೆ ಬಹುಶಃ ಈ ದಿನ ನಡೆಯುವಂಥ ಕಾರ್ಯಕ್ರಮ ಅಂತ ಹೇಳ್ಕೊಳ್ಳೋದಕ್ಕೆ ನನಗೆ ತುಂಬಾ ಹೆಮ್ಮೆ ಅನ್ನಿಸ್ತಾ ಇದೆ. ದೀಪವನ್ನು ಬೆಳಗುವುದರ ಮುಖಾಂತರ ಕಾರ್ಯಕ್ರಮಕ್ಕೆ ವಿದ್ಯುಕ್ತವಾದಂಥ ಚಾಲನೆ ನೀಡಿದಂಥ ಮಾನ್ಯ ಉದ್ಘಾಟಕರೇ ಹಾಗೂ 3 ಪಂಚಾಯತಿಗಳಿಂದ ಆಗಮಿಸಿರುವಂತಹ ಎಲ್ಲ ಅಧ್ಯಕ್ಷರು ಹಾಗೂ ಸಿಬ್ಬಂದಿ ವರ್ಗದವರೇ, ಎಲ್ಲಕ್ಕಿಂತ ಮುಖ್ಯವಾಗಿ ಈ ಒಂದು ಕಾರ್ಯಕ್ರಮದ ಬೆನ್ನೆಲುಬಾಗಿ ನಿಂತಹ ಪುರಸ್ಕೃತರೇ, ಸಾಮಾನ್ಯವಾಗಿ ತಮ್ಮ ಜೀವನದಲ್ಲಿ ಸ್ಪಷ್ಟವಾದ ಗುರಿಯನ್ನು ಇಟ್ಟುಕೊಂಡು ನಿಸ್ವಾರ್ಥ ಸೇವೆಯಿಂದ ಸಮಾಜಕ್ಕೆ ತನ್ನದೇನಾದರೂ ಕೊಡುಗೆಯನ್ನು ಕೊಡಬೇಕೆನ್ನುವಂಥ ಕಾರಣದಿಂದ ನಿಷ್ಕಲ್ಮಶವಾಗಿ ಸೇವೆ ಸಲ್ಲಿಸಿ ಇವತ್ತು 3 ಜನ ನಮ್ಮ ಸಮಾಜ ಬಾಂಧವರು ಪ್ರಶಸ್ತಿಯನ್ನ ಅರ್ಥಾತ್ ಸನ್ಮಾನವನ್ನು ಸ್ವೀಕಾರ ಮಾಡಿದ್ದಾರೆ. ಇಲ್ಲಿ ವಿಶೇಷತಃ ಏನು ಕೇಳಿದ್ರೆ, ಪ್ರತಿ ಶಾಲೆಯಿಂದ ಅತಿ ಹೆಚ್ಚು ಅಂಕಗಳನ್ನು ಪಡೆದವರಿಗೆ ಒಂದು ಕಡೆ, ಅದಕ್ಕೆ ತದ್ವಿರುದ್ಧವಾಗಿ ಪ್ರತಿ ಶಾಲೆಯಿಂದ ತೀರಾ ಬಡವರು ಯಾರಿರ್ತಾರೋ ಅವರಿಗೆ ಬಹುಮಾನವನ್ನು ಕೊಡುವಂಥದ್ದು. ನೋಡಿ ಎಷ್ಟು ಇದು ವೈರುಧ್ಯಗಳು ಅಂತ ಹೇಳಿ. ಆಯ್ಕೆ ಅನ್ನೋದು ಕೇವಲ ಪ್ರತಿಭಾವಂತರಿಗೆ ಮಾತ್ರ ಅಲ್ಲ, ಯಾವ ವ್ಯಕ್ತಿ ಬಡತನದಲ್ಲಿ ಬೆಳೀತಾನೋ, ಕಂಡದ್ದನ್ನು ಕಂಡುಕೊಳ್ಳಿ ಅವನಿಗೆ ಶಕ್ತಿ ಇರೋದಿಲ್ವೋ, ಅಥವಾ ಬೇಕು ಅನ್ಸದನ್ನು ತನ್ನ ಮನಸ್ಸಿನಲ್ಲಿ ಮಾತ್ರ ಸೃಷ್ಟಿ ಮಾಡಿಕೊಳ್ಳೋದಕ್ಕೆ ಸಾಧ್ಯವೋ, ತನ್ನ ಜೀವನದಲ್ಲಿ ಯಾವುದನ್ನು ನಾನು ಪಡೆಯಲು ಸಾಧ್ಯ ಇಲ್ಲ ಅನ್ನುವಂಥ ಕೇವಲ ಕನಸುಗಳಲ್ಲಿಯೇ ತನ್ನ ಜೀವನವನ್ನು ಸಾಗಿಸ್ತಾನೋ ಅಂಥವರಿಗೂ ಕೂಡ ಈ ಒಂದು ವೇದಿಕೆಯಲ್ಲಿ ಪ್ರತಿಭಾ ಪುರಸ್ಕಾರ ಮಾಡ್ತಾರೆ ಅಂತ ಹೇಳಾಗಿದ್ರೆ ಇದಕ್ಕೆ ಆದರ್ಶ ಎನ್ನುವ ಪದವನ್ನು ಬಿಟ್ಟು ಬೇರೆ ಒಂದು ಪದವನ್ನು ಕೊಡೋದಕ್ಕೆ ನನ್ನಿಂದ ಸಾಧ್ಯ ಇಲ್ಲ ಅಂತ ಹೇಳಿ ಅನ್ನಿಸ್ಕೊಳ್ತದೆ ಸರ್. ಅದ್ಭುತವಾದಂಥ ಒಂದು ಕಾರ್ಯಕ್ರಮ. ಆರಂಭದಲ್ಲಿ 5 ಜನ 6 ಜನರನ್ನ ರಾಜ್ಯ ಮಟ್ಟದಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಪಡೆದು ನನ್ನ ತಾಲೂಕಿಗೆ, ನನ್ನ ಜಿಲ್ಲೆಗೆ ಕೀರ್ತಿ ತಂದಂಥವರನ್ನ ಇಲ್ಲಿ ತಾವು ಪುರಸ್ಕರಿಸಿದ್ದೀರಿ.
ಉತ್ತಮವಾದಂಥ ಅಂಕಗಳನ್ನು ತೆಗೆದವರಿಗೆ ಪುರಸ್ಕಾರವನ್ನು ಕೂಡ ಇಟ್ಟುಕೊಂಡಿದ್ದೀವಿ. ಎರಡು ಮೆಚ್ಚುವಂಥ ಕೆಲಸಗಳು. ಅವರಂತ ಮಾಡಿದಂಥ ಸಾಧನೆಗೆ ನಿಜಕ್ಕೂ ನನಗೆ ಅಭಿಮಾನ ಇದೆ. ಇನ್ನೊಂದು ಕಡೆಯಿಂದ ಅವರು ಪಡೆದ ಅಂಕಗಳನ್ನು ಕೇಳಿದರೆ ನಮಗೂ ಕೂಡ ಎಲ್ಲೋ ಒಂದು ಕಡೆ ಸ್ವಲ್ಪ ಹೊಟ್ಟೆ ಕಿಚ್ಚು ಕೂಡ ಬಾಧಿಸ್ದಂಗೆ ಆಗ್ತಾ ಇದೆ. ಅದಕ್ಕೆ ಕಾರಣ ಕೂಡ ಇದೆ ಸರ್. ಆರಂಭದಲ್ಲಿ ಹೇಳಿದರು 99, 98, 97. ಬಹುಶಃ ನಾವೆಲ್ಲ ಓದೋ ಪೀರಿಯಡ್ನಲ್ಲಿ ಮೂರು ಮೂರು ಸಬ್ಜೆಕ್ಟ್ ಕೂಡಿಸಿದ್ರು ಕೂಡ ಈ 99 ಬರೋ ಚಾನ್ಸಸ್ ಬಹಳಷ್ಟು ಕಡಿಮೆನೇ ಇದೆ. ಯಾಕಂದ್ರೆ ನಾವೆಲ್ಲ ಇರೋದೇ ಒಂದು 35ರ ಮೇಲೆ. ಬಹುಶಃ ಇವರು ಮಾಡಿದ 2 ಪಟ್ಟು ಹೋರಾಟವನ್ನು ಮಾಡಿದ್ದೇವೆ. ಎಷ್ಟಕ್ಕೆ ಕೇಳಿದ್ರು 35ಕ್ಕೆ. ಕಾಲಮಾನ ಆಗಿತ್ತು, ವಿದ್ಯುನ್ಮಾನ ಆಗಿತ್ತು. ಜಗತ್ತಿನ ಈಗೇನು ಮುಂದುವರಿತಿದೆಯಲ್ಲ, ಆ ಮುಂದುವರಿಕೆ ಆಗಿನ ಕಾಲದಲ್ಲಿ ಇರಲಿಲ್ಲ, ಬಹಳ ಕ್ಲಿಷ್ಟತೆ ಇತ್ತು. ನೀವು ಏನನ್ನ ಪಡ್ಕೊಳ್ತಾ ಇದ್ದೀರಾ ಅದನ್ನು ಪಡ್ಕೊಳ್ಳೋದಕ್ಕೆ ನಮ್ಮಿಂದ ಸಾಧ್ಯ ಆಗಲಿಲ್ಲ. ಒಂದು ವೇಳೆ ನಿಮಗೆ ಸಿಕ್ಕಿದಂಥ ಎಲ್ಲ ಸವಲತ್ತುಗಳು, ಎಲ್ಲ ಅನುಕೂಲಗಳು, ಎಲ್ಲ ಬೇಕುಗಳು, ಎಲ್ಲ ಬೇಡಿಕೆಗಳು ನಿಮಗೆ ಪೂರೈಸುವಂಥ ವಿಧಾನಗಳು ಏನಿದ್ದಾವ, ಒಂದು ವೇಳೆ ಆ ಕಾಲಕ್ಕೆ ನಮಗೆ ಸಿಕ್ಕದಿದ್ರೆ ನಿಮ್ಮ ಪೋಷಕರಾದವರು ಅಲ್ಲಿ ಕುಳಿತುಕೊಳ್ತಾ ಇರಲಿಲ್ಲ, ಇಲ್ಲಿ ಕೂತ್ಕೊಳ್ಳುವಂಥ ಒಂದು ವ್ಯವಸ್ಥೆಗೆ ಒಳಪಡ್ತಾ ಇದ್ದಾರೆ ಅನ್ನೋದನ್ನು ಕೂಡ ಈಗಿನ ಕಾಲದ ಮಕ್ಕಳು ಸ್ವಲ್ಪ ಅರ್ಥವನ್ನು ಮಾಡಿಕೊಳ್ಬೇಕು. ನಾನು ನಿನ್ನೆ ಕೂಡ ಇದರಲ್ಲಿ ಒಂದು 5 ಅಥವಾ 6 ಜನ ವಿದ್ಯಾರ್ಥಿಗಳಲ್ಲಿ 5 ಜನರಿಗೆ ನಮ್ಮ ಬಾವಿಕೆರೆಯಲ್ಲೂ ಕೂಡ ಒಂದು ಸನ್ಮಾನವನ್ನು ಮಾಡಿದೆ. ಆಗಲೂ ಕೂಡ ಇದೇ ಮಾತನ್ನು ಹೇಳಿದ್ದೆ ನಾನು. ಅಂಕಗಳ ಬೆನ್ನ ಹಿಂದೆ ಬೀಳಬೇಡಿ, ನಿನ್ನೆನೂ ಕೂಡ ಹೇಳಿದ್ದೆ. ಅಂಕಗಳು ನಮ್ಮ ಜೀವನದ ಮಾನದಂಡ ಅಲ್ಲ. ನಮಗೆ ಹೇಳ್ಕೊಳ್ಳಿಕ್ಕೆ ಒಂದು ಹೆಮ್ಮೆ ಇರಬೇಕು, ಇರಬೇಕು. ಅಂಕಗಳಲ್ಲಿ 2 ಪ್ರಕಾರ ಇದೆ. ಒಂದು ನನ್ನ ಸ್ವ ಸಾಮರ್ಥ್ಯದಿಂದ ಗಳಿಸಿರುವಂತಹ ಅಂಕಗಳು ಶೈಕ್ಷಣಿಕವಾಗಿ. ಇನ್ನೊಂದು ಅಂಕ ಇದೆ, ನಾವು ಯಾವ ಸಮಾಜದಲ್ಲಿ ಜೀವನ ಮಾಡಬೇಕೋ ಅದನ್ನು ಅಂಕ ಅಂತಲೂ ಕರಿತೇವೆ, ಅಂಕಣ ಅಂತಲೂ ಕರಿತೇವೆ. ಒಂದು ವರ್ಷದ ಮಟ್ಟಿಗೆ ನನ್ನ ಓದು ನನಗೆ ಒಂದು ಅಂಕವನ್ನು ತಂದುಕೊಡ್ತದೆ, ಅದು ತಾತ್ಕಾಲಿಕ. ನನ್ನ ಜೀವನದ ಕೊನೆಯ ಉಸಿರು ಇರುವವರೆಗೂ ಈ ಸಮಾಜದಲ್ಲಿ ನಾನು ಬಾಳಬೇಕು, ಅದು ಬಹುದೊಡ್ಡ ಅಂಕಣ. ಈ ಒಂದು ವರ್ಷದಿಂದ ನಾನು ಏನನ್ನೆಲ್ಲ ಪಡ್ಕೊಳ್ತೇನೆಯೋ ಪುನಃ ಅದೇ ಸಮಾಜಕ್ಕೆ ನಾನು ಧಾರೆ ಎರಿಬೇಕಾಗ್ತದೆ, ಪುನಃ ಅದನ್ನು ಕೊಡಬೇಕಾಗ್ತದೆ. ಯಾರೇ ದೊಡ್ಡವರನ್ನು ಕೇಳಿ ನೋಡುವ, ವೇದಿಕೆ ಮೇಲೆ ಕೇಳಿ ನೋಡುವ, ಬೇಕಷ್ಟು ಸಹಾಯ ಸಹಕಾರವನ್ನು ಮಾಡುವುದರ ಜೊತೆಗೆ ಪ್ರತಿ ವರ್ಷ 50,000 ರೂಪಾಯಿಯನ್ನು ಕೊಟ್ಟು ಇಂಥ ಒಂದು ಕಾರ್ಯಕ್ರಮ ನಡೆಯೋದಕ್ಕೆ ಬೆನ್ನೆಲುಬಾಗಿರುವಂತಹ ಉದ್ಘಾಟಕರು ಕೂಡ ಈ ವೇದಿಕೆ ಮೇಲೆ ಉಪಸ್ಥಿತರಿದ್ದಾರೆ. ಕೇಳಿ ನೋಡುವ ಸರ್, ಇನ್ನು 10 ವರ್ಷ ಹೋಗ್ರಿ ನಿಮ್ಮ ಮಕ್ಕಳಿಗೆ, ಇನ್ನು 10 ವರ್ಷ ಹೋಗಲಿ ನಿಮ್ಮ ಮಕ್ಕಳಿಗೆ, ಆವಾಗ ನೀ ಎಷ್ಟು ಅಂಕ ತಗೊಂಡಿದ್ದೆ ಅಂತ ಹೇಳಿ ನಿಮ್ಮ ಮಕ್ಕಳಿಗೆ ಯಾರು ಕೇಳೋದಿಲ್ಲ. ನೀವು ವೈದ್ಯರಾಗಿರಬಹುದು, ದೊಡ್ಡ ವಿಜ್ಞಾನಿಗಳಾಗಿರಬಹುದು, ಅಥವಾ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಬಹುದೊಡ್ಡ ಹೆಸರನ್ನು ಮಾಡಿರಬಹುದು. ನೀವು ಏನೇನೇ ಮಾಡಿ ಒಂದು 25 ವರ್ಷ 28 ವರ್ಷಕ್ಕೆ ಹೋಗೋಣ, ನಿಮ್ಮ ಮಕ್ಕಳಿಗೆ ನೀವು ಆವಾಗ ಎಷ್ಟು ಅಂಕ ತಗೊಂಡಿದ್ರಿ, PUC ಎಷ್ಟಾಗಿತ್ತು, SSLC ಎಷ್ಟಾಗಿತ್ತು, ನೀಟ್ನಲ್ಲಿ ಎಷ್ಟು ರ್ಯಾಂಕ್ ಬಂದಿದೆ, ದೇವರಣೆ ಸಮಾಜ ಯಾವುದನ್ನು ನಿಮ್ಮ ಪ್ರಶ್ನೆ ಮಾಡೋದಿಲ್ಲ, ನೆನಪಿಟ್ಟುಕೊಳ್ಳಿ. ಆವಾಗ ಪ್ರಶ್ನೆ ಮಾಡೋದೊಂದೇ, ಆ ಮನುಷ್ಯ ಹೇಗೆ ನೋಡಿ, ಅಳಿಯೋ ರೀತಿ ನೋಡಿ ನಮ್ಮ ಸಮಾಜ. ಆ ಸಮಾಜದಲ್ಲಿ ನಾವು ಬದುಕಬೇಕಾಗಿದೆ. ಅದಕ್ಕೆ ಹೇಳಿ ನಿಮ್ಗೆ ಅಂಕಗಳ ಮೇಲೆ ಬದುಕೋ ಪ್ರಯತ್ನ ಮಾಡಬೇಡಿ. ಈ ಅಂಕಗಳನ್ನು ಸಮಾಜಕ್ಕೆ ದಾರಿ ಇದೆ. ಈ ಅಂಕಗಳನ್ನು ಪಡ್ಕೊಂಡಿದ್ದೀರಿ, ನಿಮ್ಮ ಶ್ರೇಷ್ಠತೆ ಇದೆ, ನಿಮ್ಮ ಘನತೆ ಇದೆ, ನಿಮ್ಮ ಗೌರವ ಇದೆ. ಕೇವಲ ನಿಮ್ಮ ವೈಯಕ್ತಿಕವಾದ ಸ್ವತ್ತು ಅಲ್ಲ ಇದು. ನೀವು ಪಡ್ಕೊಂಡಿರುವಂಥ ಅಂಕಗಳೇನಿದ್ದಾವ ನಿಮ್ಮದು ಅಲ್ಲ ಇದು. ಇಲ್ಲಿ ಯಾರ್ಯಾರ ಪಾಲಿದೆ ಹೇಳಿ ನೋಡುವ. ನಿಮ್ಮ ಶಾಲೆ ಇದೆ, ಸರ್ಕಾರದ ಕೊಡುವಂತಹ ಸವಲತ್ತುಗಳಿದ್ದಾವೆ, ನಿಮ್ಮ ತಂದೆ ತಾಯಿಯವರ ತ್ಯಾಗ ಇದೆ, ಇಡೀ ಕುಟುಂಬಸ್ಥರ ಹಾರೈಕೆ ಇದೆ, ಅಕ್ಕಪಕ್ಕದ ಜನಗಳ ನಿಮ್ಮ ಬಗ್ಗೆ ಇಟ್ಟಿರುವಂಥ ಗೌರವ ಇದೆ, ನಿಮ್ಮನ್ನು ಬೆನ್ನು ತಟ್ಟಿದವರ ಪ್ರೋತ್ಸಾಹ ಇದೆ. ಎಲ್ಲಕ್ಕಿಂತ ಮುಖ್ಯವಾಗಿ ಈ ಭೂಮಿಯಲ್ಲಿ ಕಾಣುವಂಥ ಪಂಚಭೂತಗಳನ್ನು ಏನಂತ ಕರಿತೇವೆ ನಾವು, ಪ್ರಕೃತಿ ಇದೆ ನಿಮ್ಮ ಜೊತೆ, ನೀರಿದೆ, ನೆಲ ಇದೆ, ಭೂಮಿ ಇದೆ, ಗಾಳಿ ಇದೆ, ಬೆಳಕಿದೆ. ಈ ಎಲ್ಲವೂ ಕೂಡ ನಿಮಗೆ ಪೂರಕವಾಗಿ ಕೆಲಸ ಮಾಡಿದ್ದೇವೆ ನಿಮ್ಮ ಸಾಧನೆಯ ಹಿಂದೆ. ಬಡ್ಡಿ ಸಮೇತ ವಾಪಸ್ ಕೊಡಬೇಕು ನಾವು ಅದಕ್ಕೀಗ. ಸುಮ್ಮನೆ ಜೀವನ ಮಾಡ್ಲಿಕ್ಕೆ ಆಗೋದಿಲ್ಲ ಸರ್. ಹಾಗಂತೇಳಿ ನೀವು ದೊಡ್ಡ ಸಾಧನೆ ಮಾಡಿದ್ರಿ ಅಂತ ನೀವು ಅಂದ್ಕೊಂಡಿದ್ದೀರಿ, ನಿಜಕ್ಕೂ ದೊಡ್ಡ ಸಾಧನೆ, ನನ್ನ ಮಾತ್ರ ಆಗದೇ ಇರುವಂಥ ದೊಡ್ಡ ಸಾಧನೆ. ಇನ್ನೊಬ್ಬರಿಗೆ ನೀವು ಮಾರ್ಗದರ್ಶಿಗಳಾಗಿದ್ದೀರಿ, ಇನ್ನೊಬ್ಬರಿಗೆ ರೋಲ್ ಮಾಡೆಲ್ ಆಗಿದ್ದೀರಿ. ಹಾಗಂದ ತಕ್ಷಣ ಇದು ಶ್ರೇಷ್ಠತೆ ಅಂತ ತಿಳ್ಕೊಳ್ಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಿದ್ರೆ ಸಾಧನೆ ಅಂದ್ರೆ ನೀವೊಂದು ಸಾಧನೆಯನ್ನು ಮಾಡದಿದ್ರೆ ಯಾವುದೋ ಒಂದು ಹೊಲದಲ್ಲಿ ಬೆಳೆಯುವಂತ ರೈತ ಪ್ರತಿ ವರ್ಷದಕ್ಕಿಂತ ಸ್ವಲ್ಪ ಪ್ರಮಾಣದಲ್ಲಿ ಬೆಳೆಯನ್ನ ಹೆಚ್ಚಿಗೆ ತೆಗೆದಿದ್ದಾನೆ ಅಂತ ಹೇಳಾಗಿದ್ರೆ ಅದು ಅವನ ವೃತ್ತಿ ಜೀವನದ ಸಾಧನೆ ಆಗ್ತದೆ. ಆದರೆ ಆ ಸಾಧನೆಯನ್ನು ನಾವು ಗುರುತು ಮಾಡಲಿಕ್ಕೆ ಹೋಗೋದಿಲ್ಲ. ಮನೆಯಲ್ಲಿ ಕೆಲಸ ಮಾಡುವಂತ ಒಬ್ಬ ಸ್ತ್ರೀ ದಿನನಿತ್ಯಕ್ಕಿಂತಲೂ ಅತಿ ಹೆಚ್ಚು ಕೆಲಸವನ್ನು ಮಾಡಿ ಮನೆಯನ್ನ ಅಚ್ಚುಕಟ್ಟಾಗಿ ಪರಂಪರೆಯಿಂದ ಬಂದಿರುವಂತಹ ಸಂಸ್ಕೃತಿಯನ್ನ, ತನ್ನ ಮೌಲ್ಯಗಳನ್ನ, ಹೆಣ್ತನಕ್ಕೆ ಸಂಬಂಧಪಟ್ಟಂತ ಎಲ್ಲ ಕೆಲಸಗಳನ್ನು ಮಾಡಿ ಮುಗಿಸಿ ಅಕ್ಕಪಕ್ಕದವರ ಮಾತಿನಲ್ಲಿ ಒಳ್ಳೆಯವಳು ಅಂತ ಕಲಿಸಿಕೊಂಡ್ರೆ ಅದು ಕೂಡ ಒಂದು ಸಾಧನೆ. ಅದನ್ನು ನಾವು ಗಣನೆ ತೆಗೆದುಕೊಳ್ಳೋದಿಲ್ಲ, ಅದಕ್ಕೆ ಪ್ರಶಸ್ತಿಗಳನ್ನು ಕೊಡೋದಿಲ್ಲ, ಅದಕ್ಕೆ ಬಹುಮಾನಗಳನ್ನು ಕೊಡೋದಿಲ್ಲ. ನಾವು ಅಂದ್ಕೊಳ್ತೇವೆ ಇವರು ಮಾತ್ರ ಶ್ರೇಷ್ಠರು, ಅವರ ಮಟ್ಟಕ್ಕೆ ನನಗೆ ಏರ್ಲಿಕ್ಕೆ ಆಗಲಿಲ್ಲ. ಎಲ್ಲರೂ ಏರ್ತಾರೆ ಸರ್, ಅವರವರ ಮಟ್ಟಕ್ಕೆ ಎಲ್ಲರೂ ಏರ್ತಾರೆ. ನಾವು ಭಾವಿಸ್ಕೊಳ್ತೇವೆ ಹಾಗೆ, ಇವರು ಮಾತ್ರ ಶ್ರೇಷ್ಠ ಅಲ್ಲ, ಖಂಡಿತವಾಗ್ಲೂ ಅಲ್ಲ. ನನ್ನ ಜೀವನದಲ್ಲಿ, ನಮ್ಮ ವೃತ್ತಿಯಲ್ಲಿ, ನನ್ನ ಕೈಂಕರ್ಯದಲ್ಲಿ ಅಥವಾ ನೀವು ಯಾವುದೇ ಕೆಲಸಗಳನ್ನು ಮಾಡಿ ಅಲ್ಲಿ ನಿಷ್ಠೆ ಇದ್ರೆ, ಅಲ್ಲಿ ಪ್ರಾಮಾಣಿಕತೆ ಇದ್ರೆ, ಅಲ್ಲಿ ಸಾಮಾಜಿಕ ಬದ್ಧತೆ ಇದ್ರೆ ಅದನ್ನ ಅತ್ಯಂತ ದೊಡ್ಡ ಸಾಧನೆಯಂತೆ ನಾವು ಪರಿಗಣನೆ ತೆಗೆದುಕೊಳ್ಬೇಕಾಗ್ತದೆ.
ಹಾಗೆ ಪ್ರಶ್ನೆ ಮಾಡ್ಲಿಕ್ಕೆ ಹೋದ್ರೆ ಇಲ್ಲಿ 3 ಜನರಿಗೆ ಸನ್ಮಾನ ಮಾಡಿದ್ರಲ್ವಾ, ಅದಕ್ಕಿಂತ ಪೂರ್ವದಲ್ಲಿ 6 ಜನರಿಗೆ ಸನ್ಮಾನ ಮಾಡಿದ್ರಲ್ವಾ, ಆ 6 ಜನರಿಗೂ ಈ 3 ಜನರಿಗೂ ಏನು ವ್ಯತ್ಯಾಸ ಇದೆ? ಹಾಗಿದ್ರೆ ಇಬ್ಬರು ಒಂದೇ ಅಂತ ಹೇಳಿ ತುಲನೆ ಮಾಡಿ ತೋರಿಸಿದ್ದಾರೆ, ಸಾಧಿಸಿ ತೋರಿಸಿದ್ದಾರೆ ಸರ್. ಅದು ಸಾಧನೆ. ಅವರ ಶೈಕ್ಷಣಿಕ ಕ್ಷೇತ್ರದಲ್ಲಿ 98, ಇವರಿಗೆ ಸಾಮಾಜಿಕ ಕ್ಷೇತ್ರದಲ್ಲಿ 98. ಹಾಗೆ ನಾವು ತೊಡಗಿಸಿಕೊಳ್ಳಬೇಕಾದಂಥ ವಿಧಾನ ಯಾವುದಿದೆ, ಯಾಕೆ ತೊಡಗಿಸಿಕೊಳ್ಳಬೇಕು? ಅದನ್ನು ನಮ್ಮ ಜೀವನದ ಪರ್ಸನಾಲಿಟಿ ಅಂತ ಕರಿತೇವೆ. ನಾವು ಪರ್ಸನಾಲಿಟಿ ಅಂದ್ರೆ ಬೇರೆ ಅರ್ಥಕ್ಕೆ ಹೋಗ್ಬಿಟ್ಟಿದ್ದೇವೆ. ಅವನ ಹೈಟ್ ನೋಡ್ತೇವೆ, ಚೆಸ್ಟ್ ನೋಡ್ತೇವೆ, ಅವನ ವೇಟ್ ನೋಡ್ತೇವೆ, ಅವನ ನಡೆದಾಡುವ ಸ್ಟೈಲ್ ನೋಡ್ತೇವೆ, ಅದನ್ನು ಪರ್ಸನಾಲಿಟಿ ಅಂತ ಕರಿತೇವೆ. ರಾಂಗ್, ತಪ್ಪು. ಪರ್ಸನಾಲಿಟಿ ಅಂದ್ರೆ ಅದಲ್ವೇ? ಹೊರಗಿನ ಸಮಾಜಕ್ಕೆ ನೀನೇನು ಕೊಡ್ತೀಯ? ಪ್ರೀತಿಯನ್ನು ಕೊಡ್ತೀಯ, ವಿಶ್ವಾಸವನ್ನು ಕೊಡ್ತೀಯ, ನಂಬಿಕೆಯನ್ನು ಕೊಡ್ತೀಯ, ಕರುಣೆಯನ್ನು ಕೊಡ್ತೀಯ, ಅಂತರಂಗದ ಭಾವನೆಗಳನ್ನು ಕೊಡ್ತೀಯ, ಉದಾರತೆಯನ್ನು ಕೊಡ್ತೀಯ, ದೇಶವನ್ನು ಪ್ರೀತಿ ಮಾಡ್ತೀಯ, ಸಮಾಜವನ್ನು ಪ್ರೀತಿ ಮಾಡ್ತೀಯ, ಬಡವರ ಕಂಡಾಗ ಕಣ್ಣೀರನ್ನು ಹಾಕಿ ಒಂದು ತುತ್ತು ಅನ್ನವನ್ನು ಕೊಡ್ತೀಯೋ, ಇವೆಲ್ಲವೂ ನಮ್ಮ ಪರ್ಸನಾಲಿಟಿ. ನಮಗೆ ಬೇಕಾಗಿರೋದು ಇದು. ಯಾಕಂದ್ರೆ ನೀವೆಲ್ಲ ಪ್ರೈಸ್ಗಳನ್ನು ಪಡ್ಕೊಳ್ಳಿಕ್ಕೆ ಬಂದಿರುವಂಥ ವಿದ್ಯಾರ್ಥಿಗಳು, ಒಂದು ರೀತಿಯಲ್ಲಿ 1ನೇ ಕ್ಲಾಸ್ನಿಂದ ರ್ಯಾಂಕಿಂಗ್ ವಿದ್ಯಾರ್ಥಿಗಳು. ಕೇವಲ ರ್ಯಾಂಕ್ ಅಷ್ಟಕ್ಕೆ ಸೀಮಿತ ಆಗಿರುವುದಿಲ್ಲ, ಅದು ನಿಮ್ಮ ಶೈಕ್ಷಣಿಕ ವರ್ಗಕ್ಕೆ ಮಾತ್ರ. ಹೇಳಿದ್ರೆ ನಿಮಗೆ ಎರಡನೇ ಅಂಕಣ ಇದೆ ಸಮಾಜ, ಅಲ್ಲಿ ನಿಮಗೆ ಪರ್ಸನಾಲಿಟಿ ಬೇಕು. ಆ ಕೊಡುಗೆಯನ್ನು ನೀವು ಪುನಃ ವಾಪಸ್ ಕೊಡಬೇಕು. ಅದನ್ನು ನಾವು ಪರ್ಸನಾಲಿಟಿ ಅಂತ ಕರಿತೇವೆ ಸರ್. ಇನ್ನು ಕೆಲವೊಂದು ಸ್ಮಾರ್ಟ್ ಆಗಿರ್ಬೇಕು ನೀವು. ನಮ್ಮಲ್ಲಿ ಏನಾಗಿದೆ ಕೇಳಿದ್ರೆ ಸ್ವಲ್ಪ ಸಂಕುಚಿತ ಭಾವ, ಸ್ಮಾರ್ಟ್ ಅಂದ್ರೆ ಬಹಳ ಚೆನ್ನಾಗಿರೋರಿಗೆ ನಾವು ಸ್ಮಾರ್ಟ್ ಅಂತ ಕರೆದು ಬಿಡ್ತೇವೆ, ಅದು ಕೂಡ ತಪ್ಪೇ. ನೀನು ಯಾವ ಕೆಲಸವನ್ನ ಮಾಡ್ತಾ ಇದ್ದೀಯೋ ಆ ಕೆಲಸವನ್ನ ಅಚ್ಚುಕಟ್ಟಾಗಿ ನಿಭಾಯಿಸಿದ್ರೆ, ಬಹಳಷ್ಟು ಕ್ಲೀನಾಗಿ ಮಾಡಿದ್ರೆ, ನಿಸ್ವಾರ್ಥದಿಂದ ಮಾಡಿದ್ರೆ, ಕೌಶಲ್ಯದಿಂದ ಮಾಡಿದ್ರೆ, ಜನ ಮೆಚ್ಚಿಕೊಳ್ಳುವಂತ ಯಾವುದೇ ಕೆಲಸವನ್ನೇ ನೀವು ಮಾಡಿ ಅದನ್ನ ಸ್ಮಾರ್ಟ್ ಅಂತಾನೆ ನಾವು ಕರೀತೇವೆ. ನಾವದು ಬೇರೆ ರೂಪವನ್ನೇ ಕೊಟ್ಬಿಟ್ಟಿದ್ದೇವೆ ಅಲ್ವಾ? ಈ ಸಮಾಜದಲ್ಲಿ ನಾವು ಹೇಗೆ ಬದುಕಬೇಕು? ನಾ ಟೈಮನ್ನು ಭಾಳ ತೆಗೆದುಕೊಳ್ಳೋದಿಲ್ಲ ಸರ್. ಯಾಕೆ ಕೇಳಿದ್ರೆ ವೇದಿಕೆ ಮೇಲೆ ಇರೋರಿಗೆಲ್ಲ ನನ್ನ ಆತ್ಮೀಯ ಸ್ನೇಹಿತ ನಾಗೇಂದ್ರ ಅವ್ರು ಕೇಳಿ ನೋಡಿದ್ದಾರೆ, ಯಾರು ಮಾತಾಡ್ತೀರಿ, ಯಾರು ಮಾತಾಡ್ತೀರಿ, ಯಾರು ಮಾತಾಡ್ತೀರಿ, ಬರಬೇಕು ನನಗೆ ಹೇಳಿ ಕಳ್ಸಿರ್ತಾರೆ. ಒಂದು 2 ನಿಮಿಷ ಹೆಚ್ಚಿಗೆ ಮಾತಾಡಿದ್ರು ಅಡ್ಡಿಲ್ಲ ಅನ್ನೋ ಕಾರಣಕ್ಕೆ ಅವರು ಒಪ್ಪಿಗೆ ತಗೊಂಡೇ ನಾನು ಮಾತಾಡ್ತಾ ಇದ್ದೇನೆ. ಅದನ್ನು ತಮ್ಮ ಗಮನಕ್ಕೂ ಕೂಡ ತಂದಿರ್ತೇನೆ ಸರ್. ಯಾವುದನ್ನು ಸ್ವೀಕಾರ ಮಾಡ್ತೇವೆ ನಾವು? ನಮ್ಮ ಮನಸ್ಥಿತಿ ಹೇಗಿದೆ ನೋಡಿ. ಒಂದು ಉದಾಹರಣೆ ಕೊಟ್ಟು ನನ್ನ ಮಾತನ್ನು ಬಂದ್ ಮಾಡ್ತಾನೆ. ನಮ್ಮ ಮನಸ್ಥಿತಿ ಹೇಗಿದೆ ನೋಡಿ. ಸಮಾಜ ಯಾವುದನ್ನು ನಿರೀಕ್ಷೆ ಮಾಡ್ತದೆ? ಶೈಕ್ಷಣಿಕ ಅಭಿವೃದ್ಧಿ ನಿರೀಕ್ಷೆ ಮಾಡ್ತದೆಯಾ? ಸಮಾಜದಲ್ಲಿ ನಾವು ಬದುಕುವ ರೀತಿಯನ್ನು ನಿರೀಕ್ಷೆ ಮಾಡ್ತದೆಯಾ? ಕೊನೆಯದಾಗಿ ಸಮಾಜ ನಮಗೆ ಕೊಡುವಂಥ ಶರ ಯಾವುದು? ಇದನ್ನು ಆಲೋಚನೆ ಮಾಡ್ಲಿಕ್ಕೆ ಹೋದರೆ ಯಾವುದೋ ಒಬ್ಬ ರೈತ ಒಂದು ಗಿಡವನ್ನು ತಂದು ಹಾಕ್ತಾನೆ, ಗುಂಡಿ ತೆಗಿತಾನೆ, ಗಿಡವನ್ನು ನೆಡ್ತಾನೆ, ಪಕ್ಕದಲ್ಲೇ ರಸ್ತೆ ಇರ್ತದೆ, ನೂರಾರು ಜನ ದಾರಿ ಹೋಗ್ರೆ ಅದನ್ನು ನೋಡ್ತಾರೆ, ಗಿಡ ಬಹಳಷ್ಟು ಚೆನ್ನಾಗಿದೆ ಅಂತ ಹೇಳ್ತಾರೆ, ಎಲ್ಲಿಂದ ತಂದೆ ಅಂತ ಕೇಳ್ತಾರೆ. ಆ ಗಿಡ ಸ್ವಲ್ಪ ದೊಡ್ಡ ಆಗ್ತದೆ.
ದೊಡ್ಡಾದ ಕೂಡ ಅದಕ್ಕೆಲ್ಲ ಏನೇನು ಎಲೆಗಳು ಇರಬೇಕಿತ್ತು ಆ ಎಲೆಗಳಿಂದ ಅದು ತುಂಬಿ ಹೋಗ್ತದೆ. ಇನ್ನೂ ಸ್ವಲ್ಪ ದೊಡ್ಡಾಗ್ತದೆ, ಆ ಮರದ ತುಂಬ ನೆರಳು ಸಿಗ್ತದೆ, ಯಾವುದೋ ಪಕ್ಷಿಗಳು ಬರ್ತವೆ, ಗೂಡು ಕಟ್ಟಿಕೊಳ್ತವೆ, ದನಗಳು ಬರ್ತವೆ, ಆಶ್ರಯ ಪಡೀತವೆ. ಯಾವುದೋ ಕೆಲಸ ಮಾಡಿದ ಶ್ರಮವಹಿಸಿದ ವ್ಯಕ್ತಿ ಬರ್ತಾನೆ, ಒಂದು 10 ನಿಮಿಷ ವಿಶ್ರಾಂತಿ ತೆಗೆದುಕೊಳ್ತಾನೆ, ಎಲ್ರಿಗೂ ಆಶ್ರಯವನ್ನು ಕೊಡ್ತದೆ. ಜನ ಹೇಳ್ತಾರೆ, ಈ ಮರ ಪರವಾಗಿಲ್ಲ, ಬಹಳಷ್ಟು ಜನಕ್ಕೆ ಒಳ್ಳೆ ನೆರಳು ಕೊಡ್ತದೆ ಅಂತ ಹೇಳ್ತಾರೆ. ಆ ಗಿಡ ಚೆನ್ನಾಗಿತ್ತು ಅಂತ ಹೇಳಿದ್ರೆ ಆರಂಭದಲ್ಲಿ, ಈಗ ಆ ಗಿಡ ಬಿಟ್ಟು ಹಾಕಿಬಿಟ್ರು, ಅದು ನೆರಳಿನ ಬಗ್ಗೆ ಮಾತಾಡ್ಲಿಕ್ಕೆ ಪ್ರಾರಂಭ ಮಾಡಿದ್ರು. ಆ ಗಿಡ ಇನ್ನೂ ಸ್ವಲ್ಪ ದೊಡ್ಡ ಆಯ್ತು ಅಂತ ಇಟ್ಕೊಳ್ಳುವ, ಚಿಗುರನ್ನ ಬಿಡ್ತದೆ. ಆವಾಗ ಅದು ನೆರಳಿನ ಬಗ್ಗೆ ಮಾತಾಡೋದಿಲ್ಲ. ಮರದ ತುಂಬ ಎಲ್ಲ ನೋಡಿದ್ರು ಬರೀ ಚಿಗುರು ಬಿಟ್ಟಿದೆ ಮರ, ಅದು ಎಂಥ ಜಾತಿ ಮರ ಅದು, ಸಿಕ್ಕಿದ್ರೆ ನಾವು ಕೂಡ ಒಂದೊಂದು ಹಾಕ್ಬೇಕು ನಮ್ಮ ಮನೆಗೆ. ಅದರ ಚಿಗುರುಗಳ ಬಗ್ಗೆ ಮಾತನಾಡ್ತಾರೆ ಎಲ್ಲರೂ. ಆಮೇಲೆ ಆ ಚಿಗುರನ್ನ ಬಿಟ್ಟರು, ಯಾವಾಗ ಮಿಡಿಗಳು ಪ್ರಾರಂಭವಾಗುವ ಆವಾಗ ಅದನ್ನು ಬಿಟ್ಟರು. ಇಡೀ ಮಾವಿನ ಮರದಲ್ಲಿ ಒಂದೇ ಒಂದು ಸಣ್ಣ ಜಾಗ ಕೂಡ ಖಾಲಿ ಇಲ್ಲ, ಎಲ್ಲ ನೋಡಿದ್ರು ಮಾವಿನ ಮಿಡಿಗಳು ಬಿಟ್ಟಿದ್ದಾವೆ. ಆ ತಳಿ ಮಾತ್ರ ವಿಶೇಷವಾದಂಥ ತಳಿ. ಅವನದ್ರ ಕೇಳಿ ನಾನು ಎರಡು ತಂದು ಹಾಕಬೇಕು ಅಂತ ಹೇಳಿ ಆಲೋಚನೆಯನ್ನ ಮಾಡ್ತಾರೆ. ಆ ಮಿಡಿಗಳು ಬೆಳೆದು ದೊಡ್ಡಾಗಿ ಕಾಲ ಪ್ರಕೃತಿಯ ಕಾಲಕ್ಕೆ ಸಿಲುಕಿ ಆಮೇಲೆ ಹಣ್ಣಾಗ್ತವೆ, ಬಣ್ಣವನ್ನು ಪಡ್ಕೊಳ್ತದೆ. ಆವಾಗ ಜನಗಳ ಬಾಯಲ್ಲಿ ಆ ಹಣ್ಣಿನ ಬಣ್ಣದ ಬಗ್ಗೆ ಮಾತಾಡಿ ಪ್ರಾರಂಭ. ಅಲ್ಲಿ ಮಿಡಿಗಳನ್ನು ಬಿಟ್ಟರು, ಅಲ್ಲಿ ಹಿಡ್ಕೊಂಡಿರೋದು ಬಣ್ಣವನ್ನು ಹಿಡ್ಕೊಂಡು ಬಣ್ಣಗಳ ಬಗ್ಗೆ ಮಾತನಾಡ್ತಾರೆ. ಅತ್ಯುತ್ತಮವಾಗಿರುವಂತಹ ಬಣ್ಣವನ್ನು ಹೊಂದಿದೆ, ಒಳ್ಳೆ ಮಾರ್ಕೆಟ್ನಲ್ಲಿ ಸೇಲ್ ಆಗ್ತದೆ, ಏನೇನೋ ವ್ಯಾಪಾರೀಕರಣದ ಮಾತುಗಳನ್ನು ಆಡ್ತಾರೆ. ಯಾವಾಗ ಕಾಲಕ್ರಮೇಣ ಹಣ್ಣು ಮಾಗಿದ ಮೇಲೆ ಅದು ಹಣ್ಣಾಗಿ ಆ ಮರದಿಂದ ಬಿದ್ದಾವಾಗ ಅಥವಾ ಮರದಿಂದ ಅದನ್ನು ತೆಗೆದಾವಾಗ ಹತ್ತಾರು ಜನರಿಗೆ ಕೊಡುತ್ತಾನೆ ಅದರ ಓನರ್ ಆದವನು. ಆವಾಗ ಹಣ್ಣನ್ನು ಸ್ವೀಕಾರ ಮಾಡ್ತಾರೆ. ಆವಾಗ ಅದರ ಬಣ್ಣದ ಬಗ್ಗೆ ಮಾತಾಡೋದಿಲ್ಲ, ಕೊನೆಯಲ್ಲಿ ಮಾತಾಡೋದು ಆ ಹಣ್ಣಿನಿಂದ ಯಾವ ರಸ ಬರ್ತದೆಯೋ ಅದರ ರುಚಿ ಬಗ್ಗೆ ಮಾತನಾಡಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಆರಂಭ ಆಗಿರೋದು ಗಿಡದಿಂದ, ಕೊನೆಯಲ್ಲಿ ಮುಕ್ತಾಯವಾಗಿರೋದು ಅದರ ರುಚಿಯಿಂದ. ಹಣ್ಣಿನ ಕಟ್ಟಕಡೆಯ ವಿಶೇಷತೆ ಅಂತ ಹೇಳಿದ್ರೆ ಅದರ ಶೇಷ ಭಾಗ ಅಂತ ಹೇಳಾಗಿದ್ರೆ ರುಚಿ. ಹಾಗಿದ್ರೆ ನಮ್ಮ ಜೀವನದ ಕೊನೆಯ ಭಾಗ ಯಾವುದು ಅಂತ ಹೇಳಾಯ್ತು ಸರ್? ಜನ ಆಡ್ಕೊಳ್ಳೋದು ಯಾವುದಂತ ಹೇಳಾಯ್ತು? ನಿಮ್ಮನ್ನ ಗುರುತಿಸೋದು ಯಾವುದಂತ ಹೇಳಾಯ್ತು? ನನ್ನ ಅಂಕಗಳಿಂದ ಅಲ್ಲ. ಅಂಕಗಳು ನನ್ನ ಜೀವನಕ್ಕೆ ಪೂರಕ, ಒಂದು ಸಂಸ್ಕೃತಿಯನ್ನು ಕೊಡ್ತದೆ, ಒಂದು ನಾಗರಿಕತೆಯನ್ನು ಕೊಡ್ತದೆ, ಒಂದು ಶಿಸ್ತನ್ನು ಕೊಡ್ತದೆ, ಒಂದು ಸಮಯ ಪಾಲನೆಯನ್ನು ಕೊಡ್ತದೆ, ನನ್ನಲ್ಲಿ ಕ್ರಿಯೇಟಿವಿಟಿಯನ್ನು ಹುಚ್ಚಾಗ್ತದೆ, ಸಮಾಜದಲ್ಲಿ ಒಬ್ಬ ಒಳ್ಳೆ ವ್ಯಕ್ತಿಗೆ ಬಾಳೋದಕ್ಕೆ ಶಿಕ್ಷಣ ಅವಕಾಶ ಮಾಡಿಕೊಡ್ತದೆ, ನನಗೆ ಬದುಕನ್ನು ಕೊಡ್ತದೆ, ಅನ್ನವನ್ನು ಕೊಡ್ತದೆ. ಎಲ್ಲವನ್ನು ನಾನು ಒಪ್ಪಿಕೊಳ್ತೇನೆ, ಎಲ್ಲವನ್ನು ಒಪ್ಪಿಕೊಳ್ತೇನೆ. ಆದರೆ ಕೊನೆಯಲ್ಲಿ ಯಾವುದೇ ಸಮಾಜ ಗಣನೆ ತೆಗೆದುಕೊಳ್ಳೋದಿಲ್ಲ. ನೀನು ಬದುಕಿದ ರೀತಿಯನ್ನು ನೋಡ್ತದೆ. ಪ್ರತಿ ಜೀವನದಲ್ಲಿ ನೀನು ರ್ಯಾಂಕ್ ಬಂದೆ ನಿಜ, ನೀ ರ್ಯಾಂಕ್ ಅನ್ನು ತಗೋ, ಬೇಕಾದ್ರೆ ಎಷ್ಟೇ ಸಂಬಳವನ್ನು ತಗೋ, ಸಮಾಜಕ್ಕೆ ಏನು ಕೊಟ್ಟಿದೆಯಪ್ಪ ಅಂತ ಒಂದು ಪ್ರಶ್ನೆ ಮಾಡ್ತದೆ. ಅದಕ್ಕೆ ಉತ್ತರ ಕೊಡೋದಕ್ಕೆ ನಾವು ಬದ್ಧರಾಗಿರ್ಬೇಕು. ಹಾಗಾಗಿ ನೀವು ಉತ್ತಮವಾದ ಅಂಕಗಳನ್ನು ಪಡೆದುಕೊಳ್ಳಿ, ಓದಿಗೂ ಮಹತ್ವ ಕೊಡಿ, ಜೊತೆಗೆ ನಿಮ್ಮ ಪಕ್ಕ ಇರುವಂಥ ಪರಿಸರವನ್ನ, ಪರಿಸ್ಥಿತಿಯನ್ನ, ಜನಗಳನ್ನ ಎಲ್ಲವನ್ನೂ ಕೂಡ ಗ್ರಹಿಸುವಂತ ಒಂದು ಸಾಮರ್ಥ್ಯ ನಿಮಗೆ ಬರಬೇಕೆನ್ನುವಂಥ ಕಾರಣದಿಂದಲೇ ಈ ಮಾತನ್ನು ನಿಮಗೆ ನಾನು ಧ್ವನಿಸ್ತಾ ಇರೋದು.
ಹಾಗಾಗಿ ಇಂಥ ಒಂದು ಸಂದರ್ಭದಲ್ಲಿ ನಿಮ್ಮನ್ನು ಉದ್ದೇಶಿಸಿ ನಾಲ್ಕು ಮಾತನಾಡೋದಕ್ಕೆ ನನಗೂ ಕೂಡ ಒಂದು ಅವಕಾಶ ಸಿಕ್ಕಿದೆ. ಈ ಅವಕಾಶವನ್ನು ಕಲ್ಪಿಸಿಕೊಟ್ಟವರು ನನ್ನ ಸ್ನೇಹಿತರಾಗಿರುವಂಥ ನಾಗೇಂದ್ರ ಸರ್. ಇದ್ರ ಕುರಿತಾಗಿ, ನಿಮ್ಮ ಸಂಘಟನೆ ಕುರಿತಾಗಿ ಒಂದು ಮಾತು. ಬಹುದೊಡ್ಡ ಯುದ್ಧವನ್ನು ಗೆಲ್ಲುವಾಗ ರಾಜಶ್ರೇಷ್ಠನಾಗಿದ್ದರೆ ಆಗೋದಿಲ್ಲ. ರಾಜ ಒಬ್ಬ ರಥಿಕ, ಯುದ್ಧವನ್ನು ಮಾತ್ರ ಸೀಮಿತವಾಗಿದ್ದವರು. ಶಕ್ತಿ ಇದೆ, ಬಿಲ್ಲುಬಾಣಗಳ ಪ್ರಯೋಗ ಮಾಡುವಂತಹ ಎಲ್ಲ ಸಾಮರ್ಥ್ಯಗಳು ಅವನಲ್ಲಿವೆ. ಯುದ್ಧವನ್ನು ಗೆಲ್ಲಬೇಕಾಗಿದ್ರೆ ಆ ರಥವನ್ನು ನಡೆಸುವ ಸಾರಥಿ ಏನಿದ್ದಾನೋ ಅವನು ಸರಿಯಾಗಿದ್ದರೆ ಮಾತ್ರ ಆ ಯುದ್ಧವನ್ನು ಗೆಲ್ಲೋದಕ್ಕೆ ಸಾಧ್ಯ ಅಂತ ಹೇಳ್ತಾರೆ ಭಾಷಣ. ಎಲ್ಲಿ ಶತ್ರು ಸೈನಿಕರಿದ್ದಾರೆ, ಯಾರಲ್ಲಿ ಹೋದ್ರೆ ನಾವು ತಪ್ಪಿಸ್ಕೊಳ್ಳೋದಕ್ಕೆ ಸಾಧ್ಯ, ಯುದ್ಧವನ್ನು ಗೆಲ್ಲಬೇಕಿದ್ರೆ ರಾಜನಾದವನು ಎಲ್ಲೆಲ್ಲಿ ನಿಂತು ಯುದ್ಧ ಮಾಡಬೇಕು ಅಂತ ಹೇಳಿ ಆ ಕುದುರೆ ಕಟ್ಟಿದ ರಥವನ್ನು ಎಲ್ಲೆಲ್ಲಿ ತೆಗೆದುಕೊಂಡು ಹೋಗಬೇಕು ಅಲ್ಲೆಲ್ಲ ಓಡಾಡಿಸಿ ಶತ್ರು ಸೈನಿಕನನ್ನು ಸದೆ ಬಡಿಯುವುದಕ್ಕೆ ಕಾರಣಪುರುಷನಾದವನು ರಾಜನಲ್ಲ, ಆ ರಥವನ್ನು ಓಡಿಸುವ ಒಬ್ಬ ಸಾರಥಿ. ಇಷ್ಟು ದೊಡ್ಡ ಕಾರ್ಯಕ್ರಮವನ್ನು ವರ್ಷದಿಂದ ಸಂಘಟನೆ ಮಾಡಿ ಅದರಲ್ಲಿ ಅಂಗವಿಕಲ ಮಕ್ಕಳಿಗೂ ಕೂಡ ಬಹುಮಾನವನ್ನು ಕೊಡಬೇಕು, ಪ್ರತಿ ಶಾಲೆಯಿಂದ ಆಯ್ಕೆ ಮಾಡಿಕೊಳ್ಬೇಕು, ಊರವರಲ್ಲಿ ಆಯ್ಕೆ ಮಾಡಿಕೊಳ್ಬೇಕು, ರಾಜ್ಯ ಮಟ್ಟದಲ್ಲಿ ಬಹುಮಾನ ಪಡೆದವರನ್ನು ಮತ್ತು ತಾಲೂಕಿನಲ್ಲಿ ಆ ಟಾಪರ್ ಸಾರಥಿಗಳನ್ನ ಇಟ್ಟುಕೊಳ್ಬೇಕು. ಇವೆಲ್ಲ ನಾವು ಸಣ್ಣ ಕೆಲಸ ಅಂತ ಭಾವಿಸ್ತೀವಲ್ಲ, ಖಂಡಿತವಾದ ತಪ್ಪು ಸರ್. ಇದು ಸಣ್ಣ ಕೆಲಸ ಅಂತ ಭಾವಿಸಿಕೊಳ್ಳುವ ಹಾಗೆ ಇಲ್ಲ. ಎಲ್ಲಿ ಮನುಷ್ಯನ ಮೆದುಳು ಕ್ರಿಯಾಶೀಲತೆಯಿಂದ ಕೆಲಸ ಮಾಡುತ್ತದೆಯೋ, ಆಡಿದ ಮಾತಿಗೆ ತೂಕ ಇರ್ತದೆಯೋ, ಮತ್ತು ಇಂಥ ಸಂಘಟನೆ ಇಡೀ ನಮ್ಮ ಉತ್ತರ ಕನ್ನಡದಲ್ಲಿ ಹೆಸರು ಮಾಡಬೇಕೆಂಬ ವಿಶಾಲವಾದಂಥ ಮನೋಭಾವ ಯಾರಲ್ಲಿ ಇರ್ತದೆಯೋ ಅಂಥ ವ್ಯಕ್ತಿಗಳ ಸಂಘಟನೆ ಮಾತ್ರ ಇಷ್ಟೊಂದು ದೊಡ್ಡ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸೋದಕ್ಕೆ ಸಾಧ್ಯ ಅನ್ನೋದನ್ನು ತೋರಿಸಿಕೊಟ್ಟವರು ನಮ್ಮ ನಾಗೇಂದ್ರ ಸರ್ ಇರುವಂಥ ಅಧ್ಯಕ್ಷರು. ಹಾಗಾಗಿ ಅಧ್ಯಕ್ಷರಾದಿಯಾಗಿ ಅವರಿಗೆ ಸಹಕಾರ ನೀಡಿದಂತಹ ಉಪಾಧ್ಯಕ್ಷರಿರ್ಬೋದು, ಕಾರ್ಯದರ್ಶಿಗಳಿರ್ಬೋದು, ಅವರಿಗೆ ಬೆನ್ನೆಲುಬಾಗಿ ನಿಂತಿರ್ಬೋದು, ಇವರೆಲ್ಲರಿಗೂ ಕೂಡ ತಾನಿದ್ದೇನೆ, ನೀವು ಧೈರ್ಯವಾಗಿರಿ ಎನ್ನುವಂತಹ ಒಂದು ಸಂದೇಶವನ್ನು ಕೊಟ್ಟಂತಹ ಕಾಮತ್ರವರು ಇರ್ಬೋದು, ಹಾಗೂ ವೇದಿಕೆ ಮೇಲೆ ಇರುವಂತಹ ಎಲ್ಲ ಪಂಚಾಯತ್ ಅಧ್ಯಕ್ಷರು, ಸದಸ್ಯರು, ಇತರೆ ಸಿಬ್ಬಂದಿ ವರ್ಗದರಿರ್ಬೋದು. ಇಂಥ ಒಂದು ಕಾರ್ಯಕ್ರಮಗಳನ್ನು ಮುಂದೆಯೂ ಕೂಡ ಅತ್ಯುತ್ತಮ ರೀತಿಯಲ್ಲಿ ನಡೆಸಿ ಆ ದೇವರು ನಿಮಗೆ ಒಳ್ಳೆಯದನ್ನು ಮಾಡಲಿ ಅಂತ ಹಾರೈಸ್ತಾ ನನ್ನ ಮಾತಿಗಾಗಿ ಅವಕಾಶ ಕೊಟ್ಟಂತ ಸರ್ವರನ್ನು ವಂದಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ ಸರ್. ಧನ್ಯವಾದ.